Are all merited, but they were not properly, sorry, they were not completely.
18,000 ಶಿಕ್ಷಕರ ನೇಮಕಾತಿಯಲ್ಲಿ ಅತಿಥಿ ಶಿಕ್ಷಕರಿಗೆ ಆದ್ಯತೆ ಸಿಗುತ್ತೆ ಸರ್.
ಅದು ಬರೋದಿಲ್ಲ. ಅದು ಎಲ್ಲ TET ಯಾರ್ಯಾರು ಬರೀತಾರೆ?
ಪ್ರಣಾಳಿಕೆಯಲ್ಲಿ ಒಂದು ಮಾಡೋದು.
ಇಲ್ಲ, ಅದು ನೋಡ್ಬಿಟ್ಟು, ಅಲ್ಲ, ನೋಡಿ, ಅದ್ರಲ್ಲಿ ಆ ತರ ಹಾಕಿಲ್ಲ.
ಸರ್, ಅದರ ಇನ್ನೊಂದು ಅವ್ರದ್ದು ಗೆಸ್ಟ್ ಫ್ಯಾಕಲ್ಟಿ ಒಂದು ಡಿಮಾಂಡ್ ಇದೆ ಸರ್. ಈ ಕೋವಿಡ್ ಟೈಮಲ್ಲೆಲ್ಲ ಆದವರು ಮಾರ್ಕ್ಸ್ ಎಲ್ಲ ಜಾಸ್ತಿ ಇದೆ. ಅವ್ರಿಗೆ ಈಗ ಮಾಡಿದ್ರೆ ನಿಮ್ಗೆ ಅಂದ್ರೆ ಈಗ ಅದು ಸರ್, UG ಮತ್ತೆ B.Ed ಅಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಕಂಪ್ಲೀಟ್.
ಅದಕ್ಕೆ ತಲೆನೇ TET ಅದಕ್ಕೆ ಸಂಬಂಧನೇ ಬರಲ್ಲ. TET ಅದಕ್ಕೆ ಇಟ್ಟಿರೋದು, ಕರೆಕ್ಟ್ ಅಮ್ಮ?
ಸರ್, ವೇಟೇಜ್ ಕೇಳ್ತಾ ಇದ್ದಾರೆ ಸರ್.
ಅಲ್ಲ,
ವೇಟೇಜ್ ನಾವು ಬ್ಯಾಲೆನ್ಸ್ ಔಟ್ ಮಾಡ್ಕೊಳ್ತೀವಿ ಸರ್. ಬ್ಯಾಲೆನ್ಸ್
ಬ್ಯಾಲೆನ್ಸಿಂಗ್ ಮಾಡ್ತಾರೆ.
ಅದೇ ಸರ್, ಮೇಡಮ್, ಅದು ಅವ್ರು ಹೇಳ್ತಾರೆ UG ಮತ್ತೆ B.Ed ಅಲ್ಲಿ ಕೋವಿಡ್ ಟೈಮಲ್ಲಿ ಮಾರ್ಕ್ಸ್ ಎಲ್ಲ ಜಾಸ್ತಿ ಬಂದಿದೆ. ಈಗ ನೀವು ಅದನ್ನು ಕನ್ಸಿಡರ್ ಮಾಡಿದ್ರೆ ಕೋವಿಡ್ ಟೈಮಲ್ಲಿ ಯಾರಿದ್ದಾರೆ ಅವರು ಮಾರ್ಕ್ಸ್ ಜಾಸ್ತಿ ತಗೊಳ್ತಾರೆ ಅಂತ ಅವರು ಡಿಮಾಂಡ್ ಏನಿದೆ ಅಂತಂದ್ರೆ, ಈ TET ಮತ್ತೆ CET ಮಾತ್ರ ಕನ್ಸಿಡರ್ ಮಾಡಿ ನೀವು ಮಾಡೋದ್ರಿಂದ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ಡಿಮಾಂಡ್. ಮಾಡಿ ನೀವು ಮಾಡೋದ್ರಿಂದ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ಡಿಮಾಂಡ್.
ಮೇನ್ ಆಗಿರೋದೇ ಆ ಲೆಕ್ಕದಲ್ಲೇ ಇದೆ, ಅದು ನಿಮಗೆ ಗೊತ್ತಾಗುತ್ತೆ ನೋಡಿ. They were not properly, sorry, they were not completely.
18,000 ಶಿಕ್ಷಕರ ನೇಮಕಾತಿಯಲ್ಲಿ ಅತಿಥಿ ಶಿಕ್ಷಕರಿಗೆ ಆದ್ಯತೆ ಸಿಗುತ್ತೆ ಸರ್.
ಅದು ಬರೋದಿಲ್ಲ. ಅದು ಎಲ್ಲ TET ಯಾರ್ಯಾರು ಬರೀತಾರೆ?
ಪ್ರಣಾಳಿಕೆಯಲ್ಲಿ ಒಂದು ಮಾಡೋದು.
ಇಲ್ಲ, ಅದು ನೋಡ್ಬಿಟ್ಟು, ಅಲ್ಲ, ನೋಡಿ, ಅದ್ರಲ್ಲಿ ಆ ತರ ಹಾಕಿಲ್ಲ.
ಸರ್, ಅದರ ಇನ್ನೊಂದು ಅವ್ರದ್ದು ಗೆಸ್ಟ್ ಫ್ಯಾಕಲ್ಟಿ ಒಂದು ಡಿಮಾಂಡ್ ಇದೆ ಸರ್. ಈ ಕೋವಿಡ್ ಟೈಮಲ್ಲೆಲ್ಲ ಆದವರು ಮಾರ್ಕ್ಸ್ ಎಲ್ಲ ಜಾಸ್ತಿ ಇದೆ. ಅವ್ರಿಗೆ ಈಗ ಮಾಡಿದ್ರೆ ನಿಮ್ಗೆ ಅಂದ್ರೆ ಈಗ ಅದು ಸರ್, UG ಮತ್ತೆ B.Ed ಅಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಕಂಪ್ಲೀಟ್.
ಅದಕ್ಕೆ ತಲೆನೇ TET ಅದಕ್ಕೆ ಸಂಬಂಧನೇ ಬರಲ್ಲ. TET ಅದಕ್ಕೆ ಇಟ್ಟಿರೋದು, ಕರೆಕ್ಟ್ ಅಮ್ಮ?
ಸರ್, ವೇಟೇಜ್ ಕೇಳ್ತಾ ಇದ್ದಾರೆ ಸರ್.
ಅಲ್ಲ,
ವೇಟೇಜ್ ನಾವು ಬ್ಯಾಲೆನ್ಸ್ ಔಟ್ ಮಾಡ್ಕೊಳ್ತೀವಿ ಸರ್. ಬ್ಯಾಲೆನ್ಸ್
ಬ್ಯಾಲೆನ್ಸಿಂಗ್ ಮಾಡ್ತಾರೆ.
ಅದೇ ಸರ್, ಮೇಡಮ್, ಅದು ಅವ್ರು ಹೇಳ್ತಾರೆ UG ಮತ್ತೆ B.Ed ಅಲ್ಲಿ ಕೋವಿಡ್ ಟೈಮಲ್ಲಿ ಮಾರ್ಕ್ಸ್ ಎಲ್ಲ ಜಾಸ್ತಿ ಬಂದಿದೆ. ಈಗ ನೀವು ಅದನ್ನು ಕನ್ಸಿಡರ್ ಮಾಡಿದ್ರೆ ಕೋವಿಡ್ ಟೈಮಲ್ಲಿ ಯಾರಿದ್ದಾರೆ ಅವರು ಮಾರ್ಕ್ಸ್ ಜಾಸ್ತಿ ತಗೊಳ್ತಾರೆ ಅಂತ ಅವರು ಡಿಮಾಂಡ್ ಏನಿದೆ ಅಂತಂದ್ರೆ, ಈ TET ಮತ್ತೆ CET ಮಾತ್ರ ಕನ್ಸಿಡರ್ ಮಾಡಿ ನೀವು ಮಾಡೋದ್ರಿಂದ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ಡಿಮಾಂಡ್. ಮಾಡಿ ನೀವು ಮಾಡೋದ್ರಿಂದ ಎಲ್ಲರಿಗೂ ನ್ಯಾಯ ಸಿಗುತ್ತೆ ಅನ್ನೋದು ಒಂದು ಡಿಮಾಂಡ್.
ಮೇನ್ ಆಗಿರೋದೇ ಆ ಲೆಕ್ಕದಲ್ಲೇ ಇದೆ, ಅದು ನಿಮಗೆ ಗೊತ್ತಾಗುತ್ತೆ ನೋಟಿಫಿಕೇಶನ್ ಬಂದ ಆ ಹಂತದಲ್ಲಿ ಇರ್ತದೆ. Don't worry. And I think extension ಕೊಟ್ಟಿದ್ದೀರಾ 3 ಇಯರ್ಸ್ಗೆ?
ಇದ್ರದ್ದು will see sir. ಏನು ಯಾವುದಕ್ಕೆ?
ಅಲ್ಲ, ಎಕ್ಸ್ಟೆನ್ಷನ್ 3 ಇಯರ್ಸ್ ಕೋವಿಡ್ಗೆ ಏಜ್ ಅಲ್ಲ, ಏಜ್ ರಿಲ್ಯಾಕ್ಸೇಷನ್ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ ಅಲ್ಲ?
ಏಜ್ ರಿಲ್ಯಾಕ್ಸೇಷನ್ ಬರುತ್ತೆ ಸರ್, ಮುಂದೆ ಬರುತ್ತೆ. ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ. ಎಲ್ಲ ಬರುತ್ತೆ ಸರ್, ಮುಂದೆ ಬರುತ್ತೆ.
ಏಜ್ ರಿಲ್ಯಾಕ್ಸೇಷನ್ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ ಎಲ್ಲ ರಿಕ್ರೂಟ್ಮೆಂಟ್ಗೂ.
ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಗಿದೆ. ಎಲ್ಲ ರಿಕ್ರೂಟ್ಮೆಂಟ್ ಅದಕ್ಕೆ ಇಂಟರ್ವೆನ್ಷನ್ಸ್ ಅಂತ 3 ಇಯರ್ಸ್ ಡಿಸ್ಟ್ರಿಕ್ಟ್ ಆವರೇಜ್ಗಿಂತ ಕಡಿಮೆ ಇದೆ ಸರ್. ಅವ್ರು ಏನ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ಸರ್, TET.